ಆತ್ಮಶಕ್ತಿ ವಿವಿಧೋದ್ದೇಶ ಸಹಕಾರಿ ಸಂಘವು ಪ್ರತಿ ವರ್ಷ ಶಾಖೆಗಳ ವಾರ್ಷಿಕೋತ್ಸವದ ಸಂದರ್ಭದಲ್ಲಿ ಸಾರ್ವಜನಿಕರ ಆರೋಗ್ಯದ ದೃಷ್ಟಿಯಿಂದ ನಿರಂತರವಾಗಿ ಆರೋಗ್ಯ ಶಿಬಿರವನ್ನ ಏರ್ಪಡಿಸ್ತಾ ಬಂದಿದ್ದು, ಇದು ಸಂಘದ 86ನೇ ಉಚಿತ ವೈದ್ಯಕೀಯ ಶಿಬಿರವಾಗಿದೆ. ಈ ಕಾರ್ಯಕ್ರಮವು ಉಳ್ಳಾಲದ ಜನರಿಗೆ ತುಂಬಾ ಪ್ರಯೋಜನಕಾರಿಯಾಗಿದೆ ಎಂದು ಆತ್ಮಶಕ್ತಿ ವಿವಿಧೋದ್ದೇಶ ಸಹಕಾರಿ ಸಂಘದ ಅಧ್ಯಕ್ಷರಾದ ಸಹಕಾರ ರತ್ನ ಚಿತ್ತರಂಜನ್ ಬೋಳಾರ್ ಹೇಳಿದರು. ಅವರು ಆತ್ಮಶಕ್ತಿ ವಿವಿಧೋದ್ದೇಶ ಸಹಕಾರ ಸಂಘ ಉಳ್ಳಾಲ ಶಾಖೆಯ ದಶಮಾನೋತ್ಸವದ ಪ್ರಯುಕ್ತ ಉಚಿತ ದಂತ ಚಿಕಿತ್ಸಾ, ನೇತ್ರ ತಪಾಸಣಾ ಮತ್ತು ಸಾಮಾನ್ಯ ವೈದ್ಯಕೀಯ ಶಿಬಿರವು ಬ್ರಹ್ಮಶ್ರೀ ನಾರಾಯಣಗುರು ಸ್ವಾಮಿ ಪ್ರಕಾಶನ ಮತ್ತು ಚಾರಿಟೇಬಲ್ ಟ್ರಸ್ಟ್ ಪಡೀಲ, ಮಂಗಳೂರು ಬ್ರಹ್ಮಶ್ರೀ ನಾರಾಯಣಗುರು ಬಿಲ್ಲವ ಸೇವಾ ಸಂಘ ಮತ್ತು ಮಹಿಳಾ ವಿಭಾಗ ಬಂಡಿಕೋಟ ಉಳ್ಳಾಲ, ವಿದ್ಯಾರಣ್ಯ ಯುವಕ ವೃಂದ ಮತ್ತು ವಿದ್ಯಾರಣ್ಯ ಕಲಾವೃಂದ ಉಳ್ಳಾಲ ಮತ್ತು ಶಿವಶಕ್ತಿ ಯುವಕ ಮಂಡಲ ಉಳ್ಳಾಲ ಇವರುಗಳ ಸಂಯುಕ್ತ ಆಶ್ರಯದಲ್ಲಿ ಸಮುದಾಯ ಭವನ ಉಳ್ಳಾಲ ನಗರಸಭೆ ಆವರಣ ಉಳ್ಳಾಲದಲ್ಲಿ ಭಾನುವಾರದಂದು ಜರುಗಿದ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಇದರ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು.
ಸುಮಾರು 150ಕ್ಕೂ ಮಿಕ್ಕಿ ಜನರು ಈ ಶಿಬಿರದ ಪ್ರಯೋಜನ ಪಡೀತಾರೆ. ಅದು ನಮ್ಮ ಹೆಮ್ಮೆ. ಯಾಕಂತ ಹೇಳಿದ್ರೆ ಆತ್ಮಶಕ್ತಿಯ ಶಿಬಿರ ಹೇಳಿದ ಕೂಡಲೇ ಎಲ್ಲರೂ ಬರ್ತಾರೆ. ಯಾಕಂತ ಹೇಳಿದ್ರೆ ನಮ್ಮ ಶಿಬಿರದಲ್ಲಿ ಬಂದಂಥ ರೋಗಿಗಳು ಈಗಾಗಲೇ KMC ಆಸ್ಪತ್ರೆಯ ಹರ್ಬಟ್ ಅವರು ಹೇಳಿದಾಗೆ ನಾವು KMC ಜೊತೆಯಲ್ಲಿ ಈಗಾಗಲೇ ನಾವು 85 ಶಿಬಿರಗಳನ್ನು ಮಾಡಿದ್ದೇವೆ. 85 ಶಿಬಿರದಲ್ಲಿ ಸುಮಾರು 20ಕ್ಕೂ ಮಿಕ್ಕಿ ಶಿಬಿರ KMC ಆಸ್ಪತ್ರೆಯು ನಮ್ಮ ಜೊತೆಗೂಡಿದ್ದಾರೆ. ನಾವು ಬೇರೆ ಬೇರೆ ಶಾಖೆಗಳ ವಾರ್ಷಿಕೋತ್ಸವದ ಪ್ರಯುಕ್ತ ಶಿಬಿರವನ್ನು ಏರ್ಪಡಿಸ್ತೇವೆ. ಸುಮಾರು ಕಣ್ಣಿನ ಶಸ್ತ್ರಚಿಕಿತ್ಸೆಯನ್ನು 1000ಕ್ಕೂ ಮಿಕ್ಕಿ ಜನರಿಗೆ ಮಾಡಿಸಿದ್ದೇವೆ. ಅಥವಾ ಕನ್ನಡಕವನ್ನು ಸುಮಾರು 20,000 ಕನ್ನಡಕ ಉಚಿತವಾಗಿ ನೀಡಿದ್ದೇವೆ.
ವಿದ್ಯಾರಣ್ಯ ಯುವಕ ವೃಂದದ ಗೌರವಾಧ್ಯಕ್ಷರಾದ ವಿಜಯ್ ಕುಮಾರ್ ಅವರು ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. Manipal college of dental science ವಿಭಾಗದ ವೈದ್ಯರಾದ ಡಾಕ್ಟರ್ ನವ್ಯಾ ಕೆ ಅವರು ಮಾತನಾಡಿ, ಈ ಶಿಬಿರದಲ್ಲಿ ಉಚಿತ ದಂತ ತಪಾಸಣೆ ಮತ್ತು ಸಲಹೆ, ಹಲ್ಲುಗಳ ಶುಚೀಕರಣ, ಹಲ್ಲುಗಳ ಚಿಕ್ಕ ಚಿಕ್ಕ ಭರ್ತಿಗೊಳಿಸುವ ಚಿಕಿತ್ಸೆ, ಚಿಕಿತ್ಸೆಗೆ ಒಳಪಡದ ಮತ್ತು ಬಹಳ ಕೆಟ್ಟಿರುವ ಹಲ್ಲುಗಳನ್ನು ಕೀಲಿಸುವುದರ ಜೊತೆಗೆ ಹೆಚ್ಚಿನ ಚಿಕಿತ್ಸೆಗಾಗಿ ಹಸಿರು ಕಾರ್ಡನ್ನು ನೀಡಿ ಆಸ್ಪತ್ರೆಯಲ್ಲೂ ಹೆಚ್ಚಿನ ಸೇವೆಯನ್ನ ನೀಡಲಾಗುವುದು. ಆತ್ಮಶಕ್ತಿ ವಿವಿಧೋದ್ದೇಶ ಸಹಕಾರಿ ಸಂಘವು ಬ್ಯಾಂಕಿಂಗ್ ಸೇವೆಯ ಜೊತೆಯಲ್ಲಿ ಸಾಮಾಜಿಕ ಕಳಕಳಿಯಿಂದ ಉಚಿತ ವೈದ್ಯಕೀಯ ಶಿಬಿರಗಳನ್ನ ಆಯೋಜಿಸುತ್ತಿರುವ ಬಗ್ಗೆ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದರು.
ನಮ್ಮಲ್ಲಿ ಸಾಧ್ಯವಷ್ಟು ಚಿಕಿತ್ಸೆಯನ್ನು ಎಲ್ಲ ಇಲ್ಲಿ ಮಾಡಿಕೊಡ್ತೇವೆ. ಅಂದರೆ ವೈದ್ಯಕೀಯ ಹಾಗೂ ದಂತ ನೇತ್ರ ತಪಾಸಣೆ ಮತ್ತು BP, skin ಇದು ಎಲ್ಲ ಟ್ರೀಟ್ಮೆಂಟ್ ಮಾಡ್ತಾರೆ. ಅಂದರೆ ಉಳಿದದೆಲ್ಲ ನಾವು ಚೀಟಿಯಲ್ಲಿ ಬರೆದು ಕೊಡ್ತೇವೆ, ಕಾರ್ಡ್, ಅದನ್ನು ನೀವು ಅಲ್ಲಿ ಹೋಗಿ ತೋರಿಸ್ಬೋದು. ಡೆಂಟಲ್ ಕೂಡ ನಾವು ಕ್ಲೀನಿಂಗ್ ಮತ್ತು ಫಿಲ್ಲಿಂಗ್ ಆದಷ್ಟು ಟ್ರೀಟ್ಮೆಂಟ್ ಮಾಡ್ತೇವೆ. ಮತ್ತೆ ಎಲ್ಲ ನಾವು ಚೀಟಿ ಕೊಟ್ಟದನ್ನು ನೀವು ಅಲ್ಲಿ ಹೋಗಿ ತೋರಿಸಿದ್ರೆ ನಾವು ಉಚಿತ ಚಿಕಿತ್ಸೆ ನಿಮಗೆಲ್ಲ ಕೊಡ್ತೇವೆ.
ಕೆಎಂಸಿ ಆಸ್ಪತ್ರೆಯ ಸಾರ್ವಜನಿಕ ಸಂಪರ್ಕ ಅಧಿಕಾರಿಯಾದ ಹರ್ಬರ್ಟ್ ಪಿರೇರಾ ಮಾತನಾಡಿ, ಆತ್ಮಶಕ್ತಿ ವಿವಿಧೋದ್ದೇಶ ಸಹಕಾರಿ ಸಂಘದ ಸಹಯೋಗದೊಂದಿಗೆ ಕೆಎಂಸಿ ಆಸ್ಪತ್ರೆಯು ಹಲವಾರು ಉಚಿತ ಶಿಬಿರಗಳನ್ನು ಆಯೋಜನೆ ಮಾಡಿದ್ದು, ಈ ಶಿಬಿರದಲ್ಲಿ ಉಚಿತ ಕಣ್ಣಿನ ತಪಾಸಣೆ, ಅಗತ್ಯವುಳ್ಳವರಿಗೆ ಕಣ್ಣಿನ ಪೊರೆಯ ಶಸ್ತ್ರಚಿಕಿತ್ಸೆಯನ್ನ ಮಾಡಲಾಗುತ್ತದೆ. ಬಿಪಿ ಮತ್ತು ಮಧುಮೇಹ ತಪಾಸಣೆ, ಎಲುಬು ಕೀಲು, ಕಿವಿ, ಮೂಗು, ಗಂಟಲು ತಪಾಸಣೆ, ಜನರಲ್ ವೈದ್ಯಕೀಯ ಸಮಾಲೋಚನೆ, ಉಚಿತ ಔಷಧಿ ವಿತರಣೆಯನ್ನ ನೀಡಲಾಗುವುದು ಎಂದರು.
KMC ಆಸ್ಪತ್ರೆ 10 ವರದಿಂದ ವೈದ್ಯಕೀಯ ಹಾಗೆ ದಂತ ತಪಾಸಣೆಯನ್ನು ನಾವು ಮಾಡ್ತಾ ಇದ್ದೇವೆ. ಇಲ್ಲಿ ನಿಮಗೆ ಇಲ್ಲಿ ಏನು ಟ್ರೀಟ್ಮೆಂಟ್ ಮಾಡಲಿಕ್ಕೆ ಆಗ್ತದೆ, ಸಾಮಾನ್ಯವಾಗಿ ನಮಗೆ ಕೆಲವೊಮ್ಮೆ ಬ್ಯುಸಿ ಶೆಡ್ಯೂಲಲ್ಲಿ ನಮ್ಮ BP ಎಷ್ಟಿದೆ, ಶುಗರ್ ಎಷ್ಟಿದೆ ನಮಗೆ ಗೊತ್ತಿರೋದಿಲ್ವ. ಅಂಥ ಸಮಯದಲ್ಲಿ ನಿಮಗೆ ಇಲ್ಲಿ ನಾವು BP sugar test ಮಾಡ್ತೇವೆ. ಇಲ್ಲಿ ಯಾವುದು ನಿಮಗೆ ಮದ್ದು ಕೊಡಲಿಕ್ಕೆ ಆಗ್ತದೆ ಇಲ್ಲಿ ಕೊಡ್ತೇವೆ. ಇಲ್ಲಿ ನಮಗೆ ಯಾವುದು ಟ್ರೀಟ್ಮೆಂಟ್ ಮಾಡಲಿಕ್ಕೆ ಆಗೋದಿಲ್ಲ, ನಿಮಗೆ ನಾವು ಕಾರ್ಡ್ ಕೊಡ್ತೇವೆ. ಅದನ್ನು ತಗೊಂಡು ನೀವು KMC ಆಸ್ಪತ್ರೆ 10 ಬಂದರೆ ಅಲ್ಲಿ ರಿಯಾಯಿತಿ ದರದಲ್ಲಿ ನಾವು ಚಿಕಿತ್ಸೆ ಮಾಡ್ತೇವೆ. ಅದೇ ರೀತಿ ಎಲುಬಿನ ತಜ್ಞರಿದ್ದರೆ, ಕಿವಿ ಮೂಗು ಗಂಟಲು ತಜ್ಞರಿದ್ದರೆ, ಕಣ್ಣಿನ ಪರೀಕ್ಷೆ ಮಾಡಿ ನಿಮಗೆ ಓದುವ ಕನ್ನಡಕವನ್ನು ಇಲ್ಲೇ ನಿಮಗೆ ಸಂಸ್ಥೆಯಿಂದ ಕೊಡ್ತಾರೆ. ಅದೇ ರೀತಿ ಹೆಚ್ಚಿನ ಚಿಕಿತ್ಸೆ ಕೆಲವೊಮ್ಮೆ 40-50 ಕಳೆದ ನಂತರ ಕಣ್ಣಿದ್ದು ಪೊರೆದು ಸಮಸ್ಯೆ ಬರ್ತದೆ. ಅಂಥ ಸಮಯದಲ್ಲಿ ನಾವು ಗ್ರೀನ್ ಕಾರ್ಡ್ ಕೊಡ್ತೇವೆ. ಆ ಗ್ರೀನ್ ಕಾರ್ಡ್ ತಗೊಂಡು ನೀವು KMC ಆಸ್ಪತ್ರೆ 10 ಬಂದರೆ ಅಲ್ಲಿ ಆಲ್ಮೋಸ್ಟ್ 90% ಫ್ರೀಯಾಗಿ ಈ ಸರ್ಜರಿಯನ್ನು ನಾವು ಅಲ್ಲಿ ಮಾಡ್ತೇವೆ. ಆಲ್ಮೋಸ್ಟ್ ಫ್ರೀ ಆಗ್ತದೆ. ಕೆಲವೊಮ್ಮೆ 200 ರೂಪಾಯಿ, 300 ರೂಪಾಯಿ ಅಥವಾ 500 ರೂಪಾಯಿ ಕಟ್ಟಲಿಕ್ಕೆ ಬರ್ತದೆ. ಸೊ ಅದೇ ರೀತಿ ಡೆಂಟಲಿಂದ ಕೂಡ ಬಂದಿದ್ದಾರೆ, ದೊಡ್ಡ ಬಸ್ ಬಂದಿದೆ. ಇಲ್ಲಿ ಕ್ಲೀನಿಂಗ್ ಮಾಡುವಂಥದ್ದು, ಫಿಲ್ಲಿಂಗ್ ಮಾಡುವಂಥದ್ದು, ಅಥವಾ ಕೆಲವೊಮ್ಮೆ ಹಲ್ಲು ತೆಗೆಯೋದು ಕೂಡ ಇಲ್ಲಿ ಮಾಡ್ತಾರೆ. ಇಲ್ಲಿ ಯಾವುದು ಮಾಡಲಿಕ್ಕೆ ಆಗೋದಿಲ್ಲ, ನಿಮಗೆ ಕಾರ್ಡ್ ಕೊಡ್ತಾರೆ. ನೀವು ಅಲ್ಲಿ ಹಾಸ್ಪಿಟ್ಲಿಗೆ ಬಂದರೆ ಅಲ್ಲಿ ಕೂಡ ಉಚಿತವಾಗಿ ಅಥವಾ ಬೇರೆ ಬೇರೆ ಯಾವುದು ಸೌಲಭ್ಯಗಳಿವೆ ಅದರ ಮುಖಾಂತರ ನಿಮಗೆ ನಾವು ಮಾಡಿಕೊಡ್ತೇವೆ.
ವಿದ್ಯಾರಣ್ಯ ಕಲಾವೃಂದ ಉಳ್ಳಾಲ ಇದರ ಮಾಜಿ ಅಧ್ಯಕ್ಷ ರವೀಂದ್ರ ರಾಜ್ ಮಾತನಾಡಿ, ಉಳ್ಳಾಲದ ಪರಿಸರದಲ್ಲಿ ಚಿತ್ತರಂಜನ್ ಬೋಲಾ ಅವರ ನೇತೃತ್ವದಲ್ಲಿ ಆತ್ಮಶಕ್ತಿ ವಿವಿಧೋದ್ದೇಶ ಸಹಕಾರಿ ಸಂಘವು ಮಾಡ್ತಾ ಇರುವಂತಹ ಸಮಾಜಮುಖಿ ಕಾರ್ಯಗಳು ನಿರಂತರವಾಗಲಿ ಎಂದರು. ಸಂಘವು ಏರ್ಪಡಿಸುವ ಕಾರ್ಯಕ್ರಮಗಳಲ್ಲಿ ಸ್ಥಳೀಯ ಸಂಘ ಸಂಸ್ಥೆಗಳು ಸಹಕಾರವನ್ನ ನೀಡಿದೆ. ಅದೇ ರೀತಿ ಇಂತಹ ಆರೋಗ್ಯ ಶಿಬಿರವನ್ನ ಏರ್ಪಡಿಸಲು ಸಹಕರಿಸ್ತಾ ಇರುವ ಕೆಎಂಸಿ ಆಸ್ಪತ್ರೆ ಅತ್ತಾವರ ಮತ್ತು Manipal College of Dental Science Mangaluru ಇದರ ಆಡಳಿತ ವರ್ಗ, ವೈದ್ಯರು ಹಾಗೂ ಸಿಬ್ಬಂದಿ ವರ್ಗದವರಿಗೂ ಕೃತಜ್ಞತೆಯನ್ನ ಸಲ್ಲಿಸಿದ್ರು.
ವಿಶೇಷವಾಗಿ ಅಂದರೆ ಜನರಿಗೆ ಮದ್ದಿನ ಅರಿವಿನಿಂದ ಮದ್ದು ಕೊಡುವುದು ಡಾಕ್ಟರ್ ಕರ್ತವ್ಯ. ಆದರೆ ನಮ್ಮ ಆಹಾರ ಪೂರೈಕೆ ಮತ್ತು ಆರೋಗ್ಯಕ್ಕೆ ಮಾರಕವಾದ ಎಲ್ಲ ವಸ್ತುವನ್ನು ನಿಷೇಧಿಸುವ ಒಂದು ಕಾರ್ಯಕ್ರಮ. ಅದೇ ಕಾರ್ಯಕ್ರಮದಲ್ಲಿ ಆತ್ಮಶಕ್ತಿಯವರು ಎಲ್ಲ ಕಡೆಯಲ್ಲಿ ಇಂಥ ಕಾರ್ಯಕ್ರಮ ಮಾಡ್ತಿದ್ದಾರೆ. ವಿದ್ಯಾರಣ್ಯ ಕಲಾವೃಂದದ ಮತ್ತು ಬಂಡಿಕೊಟ್ಟದವರು, ವಿದ್ಯಾರಣ್ಯ ಯುವಕವೃಂದವರು ಮತ್ತು ಶಿವಶಕ್ತಿಯವರು ಎಲ್ಲ ಸಹಕಾರ ಮಾಡುವಾಗ ಒಂದು ಪ್ರತಿಜ್ಞೆ ಮಾಡಬೇಕು. ನಾವು ಯಾವುದೇ ಅಮಲು ಮದ್ಯ ಮತ್ತು ಡಾಕ್ಟ್ರ ಅನುಮತಿ ಇಲ್ಲದೆ ಮದ್ದನ್ನು ತಗೊಳ್ಳೋದು ಅಷ್ಟೊಂದು ಒಳ್ಳೆಯದಲ್ಲ, ಆರೋಗ್ಯಕ್ಕೆ ಮಾರಕ ಎಂಬ ಒಂದು ವ್ಯವಸ್ಥೆ. ವಿದ್ಯಾರಣ್ಯ ಕಲಾವೃಂದವರು 60 ವರ್ಷದ ಈ ಕಾರ್ಯಕ್ರಮ ವಿಶೇಷವಾಗಿ ಪ್ರೋತ್ಸಾಹ ಕೊಡ್ತಿದ್ದಾರೆ.
ಕಾರ್ಯಕ್ರಮದಲ್ಲಿ ಆತ್ಮಶಕ್ತಿ ವಿವಿಧೋದ್ದೇಶ ಸಹಕಾರಿ ಸಂಘದ ಉಪಾಧ್ಯಕ್ಷರಾದ ನೇಮಿರಾಜ್ ಪಿ, ನಿರ್ದೇಶಕರಾದ ಗೋಪಾಲ್ ಎಂ, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಯಾದ ಸೌಮ್ಯ ವಿಜಯ್, ಬ್ರಹ್ಮಶ್ರೀ ನಾರಾಯಣಗುರು ಸ್ವಾಮಿ ಪ್ರಕಾಶನ ಮತ್ತು ಚಾರಿಟೇಬಲ್ ಟ್ರಸ್ಟ್ ರಿಜಿಸ್ಟರ್ಡ್ ಮಂಗಳೂರು ಇದರ ಗೌರವಾಧ್ಯಕ್ಷರಾದ ವಾಮನ್ ಕೆ, ಕೆಎಂಸಿ ಆಸ್ಪತ್ರೆಯ ವೈದ್ಯರಾದ doctor Ananya, Manipal College of Dental Science ವಿಭಾಗದ ವೈದ್ಯರಾದ ಡಾಕ್ಟರ್ ಶ್ರೀನಾಜ್ ಕುಮಾರ್, ಬ್ರಹ್ಮಶ್ರೀ ನಾರಾಯಣಗುರು ಬಿಲ್ಲವ ಸೇವಾ ಸಂಘ ರಿಜಿಸ್ಟರ್ಡ್ ಬಂಡಿಕೊಟ್ಟಿಯ ಉಳ್ಳಾಲ ಇದರ ಗೌರವ ಅಧ್ಯಕ್ಷರಾದ ಅಶೋಕ ಧರ್ಮನಗರ, ಅಧ್ಯಕ್ಷರಾದ ಪ್ರಶಾಂತ್, ಬ್ರಹ್ಮಶ್ರೀ ನಾರಾಯಣಗುರು ಬಿಲ್ಲವ ಸೇವಾ ಸಂಘದ ಮಹಿಳಾ ವಿಭಾಗದ ಅಧ್ಯಕ್ಷರಾದ ರೂಪಾ ಧರ್ಮನಗರ, ವಿದ್ಯಾರಣ್ಯ ಯುವಕ ವೃಂದದ ಗೌರವ ಅಧ್ಯಕ್ಷರಾದ ವಿಜಯ್ ಕುಮಾರ್, ವಿದ್ಯಾರಣ್ಯ ಕಲಾವೃಂದ ಉಳ್ಳಾಲ ಇದರ ಅಧ್ಯಕ್ಷರಾದ ಜಯ ಉಳ್ಳಾಲ, ವಿದ್ಯಾರಣ್ಯ ಯುವಕ ವೃಂದದ ಅಧ್ಯಕ್ಷರಾದ ಪ್ರವೀಣ್ ಸುವರ್ಣ, ಕಾರ್ಯಾಧ್ಯಕ್ಷರಾದ ಧನು ಪೂಜಾರಿ ಉಳ್ಳಾಲ ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ಸುಮಾರು 150ಕ್ಕೂ ಶಿಬಿರಾರ್ಥಿಗಳಿಗೆ ಆಹಾರ ತಪಾಸಣೆ, ಉಚಿತ ಔಷಧಿ ವಿತರಣೆ, ದಂತ ಚಿಕಿತ್ಸಾ ಹಾಗೂ ನೇತ್ರ ತಪಾಸಣೆಯನ್ನ ನಡೆಸಲಾಯಿತು. ಆತ್ಮಶಕ್ತಿ ವಿವಿಧೋದ್ದೇಶ ಸಹಕಾರಿ ಸಂಘದ ಹಿರಿಯ ಶಾಖಾಧಿಕಾರಿ ಸೌಮ್ಯಲತಾ ಸ್ವಾಗತಿಸಿ ಹಿರಿಯ ಶಾಖಾಧಿಕಾರಿ ಯಶವಂತಿ ವಂದಿಸಿದ್ರು. ಕಾರ್ಯಕ್ರಮದ ನಿರೂಪಣೆಯನ್ನ ಹಿರಿಯ ಶಾಖಾಧಿಕಾರಿಯಾದ ಸಚಿನ್ ಕೊಡ್ಮಾನ್ ನಿರ್ವಹಿಸಿದ್ರು. ಬಾಡಿಗೆಗೆ ಸ್ಥಳಾವಕಾಶ ಲಭ್ಯ ಇದೆ. ಉಳ್ಳಾಲ ತಾಲೂಕಿನ ಕೋಟೆಕಾರ್ ಗ್ರಾಮದ ಬೀರಿ ರಾಷ್ಟ್ರೀಯ ಹೆದ್ದಾರಿ ಬಳಿಯಲ್ಲಿ ಕೋಟೆಕಾರ್ ವ್ಯವಸಾಯ ಸೇವಾ ಸಹಕಾರ ಸಂಘ ನಿಯಮಿತ ಈ ಸಂಘದ ನೂತನ ವಾಣಿಜ್ಯ ಸಂಕೀರ್ಣದ 1ನೇ ಮಹಡಿಯಲ್ಲಿ 7600 ಚದರ ಅಡಿ ಹಾಗೂ 2ನೇ ಮಹಡಿಯಲ್ಲಿ 7600 ಚದರ ಅಡಿ ವಿಶಾಲವಾದ ವ್ಯಾಪಾರಿಕ ಸ್ಥಳ ಬಾಡಿಗೆಗೆ ಲಭ್ಯ ಇದೆ. ಇದು ವಿಶೇಷತೆಯನ್ನ ಕೂಡ ಒಳಗೊಂಡಿದೆ. ರಾಷ್ಟ್ರೀಯ ಹೆದ್ದಾರಿ ಸಮೀಪ ನೂತನ ಸುಸಜ್ಜಿತ ಕಟ್ಟಡ, ಪಾರ್ಕಿಂಗ್ಗೆ ಸ್ಥಳಾವಕಾಶ ಇದೆ. ವ್ಯಾಪಾರ ಕಚೇರಿಗಳಿಗೆ, ತರಬೇತಿ ಸಂಸ್ಥೆಗಳಿಗೆ, ಕ್ಲಿನಿಕ್ಗಳಿಗೆ ಅನುಕೂಲಕರವಾದ ವಿನ್ಯಾಸ ಹಾಗೂ ಸ್ಥಳವನ್ನ ಒಳಗೊಂಡಿದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು ಕೋಟೆಕಾರ ವ್ಯವಸಾಯ ಸೇವಾ ಸಹಕಾರ ಸಂಘದ ಪ್ರಧಾನ ಕಚೇರಿ ಬೀರಿ ಕೋಟೆಕಾರ್ಗೆ. ಸಂಪರ್ಕಿಸಬೇಕಾದಂತಹ ದೂರವಾಣಿ 8136879450 ಅಥವಾ 9886515705.